ನಮಸ್ಕಾರ ವೀಕ್ಷಕರೇ, ಸ್ಟಾರ್ 74 ನ್ಯೂಸ್ಗೆ ಸ್ವಾಗತ. ನಾನು ಎಂ.ಎಂ. ಮಂಗಳಗಟ್ಟಿ. ಕಲಘಟಗಿ ಕ್ಷೇತ್ರದಲ್ಲಿ ಹಲವು ತಿಂಗಳುಗಳಿಂದ ನಿರಂತರ ಮಳೆ ರೈತರ ಬೆಳೆ ಹಾನಿ ಹಾಗೂ ರಸ್ತೆಗಳು ಹದಗೆಟ್ಟಿದ್ದು, ಸಚಿವರು ಕ್ಷೇತ್ರದ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸದೆ ನಿರ್ಲಕ್ಷ್ಯ ಮಾಡುತ್ತಿದ್ದು, ಬರುವ ದಿನಗಳಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಮನವರಿಕೆ ಮಾಡಲಾಗುವುದು ಎಂದು ಬಿಜೆಪಿ ಮುಖಂಡ ನಾಗರಾಜ್ ಛಬ್ಬಿ ಆರೋಪಿಸಿದರು. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಶುಕ್ರವಾರ ಸುದ್ದಿಗೋಷ್ಠಿ ಕರೆದು ಮಾತನಾಡಿದ ಅವರು, ರೈತರು ಬೆಳೆಗಳು ನಿರಂತರ ಮಳೆಯಿಂದ ಕುಂಠಿತಗೊಂಡು ರೈತ ಸಮುದಾಯ ಸಂಕಷ್ಟದಲ್ಲಿದೆ. ಇಂಥ ಸಂದರ್ಭದಲ್ಲಿ ಕ್ಷೇತ್ರದ ಸಚಿವರು ಗಮನ ಹರಿಸದೆ ಮೌನವಾಗಿದ್ದಾರೆ. ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿವೆ ಎಂದು ದೂರಿದರು. ಸಮಸ್ಯೆ ಬಗೆಹರಿಯದಿದ್ದರೆ ಬರುವ ದಿನಗಳಲ್ಲಿ ಕ್ಷೇತ್ರದ ರೈತರೊಂದಿಗೆ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಹಾಗೂ ಕಲಘಟಗಿ ಪಟ್ಟಣದಲ್ಲಿ ಪ್ರತಿಭಟನೆ ಮಾಡಲಾಗುವುದು ಎಂದರು. ಬಿಜೆಪಿ ಗ್ರಾಮಾಂತರ ಜಿಲ್ಲಾಧ್ಯಕ್ಷ ನಿಂಗಪ್ಪ ಸುತಗಟ್ಟಿ, ತಾಲೂಕು ಘಟಕದ ಅಧ್ಯಕ್ಷ ಬಸವರಾಜ್ ಶೇರೆವಾಡ್, ಐಸಿ ಗೋಕುಲ್, ಶಶಿಧರ್ ನಿಂಬಣ್ಣವರ್, ಫಕೀರೇಶ್ ನೆರ್ಸೇಕರ್, ಕಿರಣ್ ಪಾಟೀಲ್ ಕುಲಕರ್ಣಿ, ಅಣ್ಣಪ್ಪ ಓಲೇಕಾರ್, ಮಹಾಂತೇಶ್ ತಹಸೀಲ್ದಾರ್ ಉಪಸ್ಥಿತರಿದ್ದರು.
ಇರ್ಬೋದು, ಬೆಳೆ ವಿಮೆಗಳ ಬಗ್ಗೆ ಇರ್ಬೋದು, ರೈತರ ಮನೆ ಬಿದ್ದಿದ್ದು ಇರ್ಬೋದು, ಎದ್ರ ಬಗ್ಗೆನೂ ಸಹಿತ ಕಾಳಜಿ ವಹಿಸ್ತಾ ಇಲ್ಲ. ಯಾವೊಬ್ಬ ಅಧಿಕಾರಿಗಳು ಸಹಿತ ಯಾವ ಹಳ್ಳಿಗೂ ಹೋಗಿ ಕೆಲಸ ಮಾಡಕ್ಕೆ ತಯಾರಿಲ್ಲ. ಅದ್ರ ಬಗ್ಗೆ ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಕೊಡಬೇಕಂತೇಳಿ ಮೊನ್ನೆನೇ ಡೇಟ್ ಫಿಕ್ಸ್ ಆಗಿತ್ತು. ಸ್ವಲ್ಪ ಎಲ್ಲ ಚುನಾವಣೆ ಇರೋದ್ರಿಂದ ಇನ್ನೊಂದು 2 ದಿವಸ ಬಿಟ್ಟು ನಾವು ಜಿಲ್ಲಾಧಿಕಾರಿಗಳು ಒಂದು ಮನವಿ ಕೊಡ್ತೀವಿ. ಮನವಿ ಕೊಟ್ಟು ಅವ್ರಿಗೆ ಟೈಮ್ ವೇಳೆ ಇತಿಮಿತಿಯಲ್ಲಿ ಅವ್ರ ಬಗೆಹರಿಸದೇ ಇದ್ರೆ ಜನರ ಮುಂದೆ ಹೋಗಿ ಸ್ಟ್ರೈಕ್ ಮಾಡ್ಬೇಕಂತ ನಮ್ಮ ವಿಚಾರ ಐತಿ. ಆ ಸ್ಟ್ರೈಕ್ ನಾವು ಯಾಕೆ ಈಗ ಅತಿವೃಷ್ಟಿ ಆಗ್ತಿರೋದ್ರಿಂದ, ಮಳೆ ಆಗ್ತಿರೋದ್ರಿಂದ ರೈತರಿಗೆ ಅನಾನುಕೂಲ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ಇರ್ತೇವೆ. ರೈತರೆಲ್ಲ ರೊಚ್ಚಿಗೆದ್ದಾರೆ. ಅವ್ರನ್ನೆಲ್ಲ ಕರ್ಕೊಂಡು ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದಿರ್ಬೋದು ಹಾಗೂ ಕ್ಷೇತ್ರದಲ್ಲಿ ನಾವು ಹೋರಾಟವನ್ನು ಮಾಡೋಕ್ಕೆ ನಮ್ಮ ಪಕ್ಷದ ವತಿಯಿಂದ ನಾವೆಲ್ಲ ತಯಾರಿದ್ದೀವಿ.